ಇನ್ನು ಸಹಜ ಒಂದು ರಾಜಕೀಯ ತಿರುವನ್ನ ಈ ಪ್ರಕರಣ ಪಡೆದುಕೊಂಡಿರೋದು. ನಾಗೇಂದ್ರರ ರಾಜೀನಾಮೆಗೆ ಕಾರಣ ಆಯಿತು. ಬಸನಗೌಡ ದದ್ದಲ್ರ ರಾಜೀನಾಮೆ ಅಧಿವೇಶನ ಶುರುವಾಗೋದಕ್ಕಿಂತ ಮುಂಚೆಯೇ ಆಗಬಹುದು ಅನ್ನುವ ಮಾಹಿತಿ ಇದೆ. ಒಬ್ಬ ಬಿ ಕೆ ಹರಿಪ್ರಸಾದ್ರನ್ನ ಹೊರತುಪಡಿಸಿ ಕಾಂಗ್ರೆಸ್ಸಿನ ಯಾವ ಮುಖಂಡನು ಈ ರೇಡ್ ಸರಿ ಅಂತ ಹೇಳಲಿಲ್ಲ. ಬಿ ಕೆ ಹರಿಪ್ರಸಾದ್ ನಿನ್ನೆ ಇನ್ನೂ ಸ್ಟ್ರಾಂಗ್ ಆಗಿ ಮಾತಾಡಿದ್ರು. ಬಿಜೆಪಿ ಸುಮ್ಮನಿದ್ರು ನಾವು ಸುಮ್ಮನಿರೋದಿಲ್ಲ, ಕಾಂಗ್ರೆಸ್ನವರು ದೀನ ದಲಿತರ ದುಡ್ಡು ಇಲ್ಲಿ ಹೋಗಿರೋದು ಅನ್ನುವ ಮಾತನ್ನ ಬಿ ಕೆ ಹರಿಪ್ರಸಾದ್ ಹೇಳಿದ್ರು. ಇವತ್ತು ಹೇಳ್ತಾ ಇದ್ದಾರೆ ಅವರು, ಇಡಿ, ಸಿಬಿಐ, I T ಅವರಿಗೆ ಅಧಿಕಾರ ಇದೆ, ಅವರು ಮಾಡ್ತಾರೆ. ಇದೊಂದು ಗಂಭೀರ ಆರೋಪ ಆಗಿರೋದ್ರಿಂದ ಇಡಿ ಬಂದಿದೆ. ಕೇವಲ ಕಾಂಗ್ರೆಸ್ ಪಕ್ಷಕ್ಕೆ, ಸರ್ಕಾರಕ್ಕೆ ಮಾತ್ರ ಹೇಳೋದು ಬೇಕಿಲ್ಲ. ಬಿಜೆಪಿ ಕಾಲದಲ್ಲಿ ರಾಜಾಜಿನಗರದ ಪಿ ಎನ್ ಬಿ ಖಾತೆಯಲ್ಲಿ ಹಣ ಹಾಕಿದ್ದಾರೆ, ಇಪ್ಪತ್ತೈದು ಕೋಟಿ ಫಿಕ್ಸ್ ಡಿಪಾಸಿಟ್ ಇಟ್ಟಿದ್ರು, ಅದರಲ್ಲಿ ಹದಿಮೂರು ಕೋಟಿ ಸೇಲಮಿಗೆ ಕಳಿಸಿದ್ರು, ಅದು ಇನ್ನೂ ಬಾಕಿ ಇದೆ, ಪ್ರಕರಣ ಕೋರ್ಟ್ನಲ್ಲಿದೆ. ಬಿಜೆಪಿ ಅವರು ಮಾತಾಡುವಾಗ ಗಂಭೀರವಾಗಿ ಮಾತಾಡಬೇಕು ಅಂದ್ರು. ಇನ್ನು ಮಧು ಬಂಗಾರಪ್ಪ ನಮ್ಮ ಶಿಕ್ಷಣ ಸಚಿವರು, ಇಡಿ ದಾಳಿಯನ್ನ ಎರಡು ರೀತಿಯಲ್ಲಿ ನೋಡಬೇಕು. ಕಾನೂನು ರೀತಿಯಾದ್ರೆ ಇಡಿ ದಾಳಿ ಸರಿ, ಆದ್ರೆ ಕೇಂದ್ರ ಸರ್ಕಾರಕ್ಕೆ ಒಂದು ಚಾಳಿ ಚಟ ಇದೆ, ಇಡಿ ದಾಳಿ ಮಾಡಿಸೋದು ಹೆದರಿಸೋದು ಅವರ ಚಟ. ಇಂಥ ವಿಚಾರದಲ್ಲಿ ಕಾನೂನು ಮೇಲಿರಬೇಕು, ಕಾನೂನಿನ ದುರುಪಯೋಗ ಆಗಬಾರದು ಅಂದ್ರು. ಇನ್ನು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಎಸ್ ಐ ಟಿ ತನಿಖೆ ನಡೀತಾ ಇತ್ತು, ಇಡಿ ಅವರು ಯಾಕೆ ಬರಬೇಕಾಗಿತ್ತು, ಅವಶ್ಯಕತೆ ಇರಲಿಲ್ಲ ಅವರು ಬರೋದು. ಇಡಿ ಇಡೀ ಸರ್ಕಾರವೇ ಕಂಪ್ಲೇಂಟ್ ಬಗ್ಗೆ ಗಮನ ಹರಿಸುತ್ತೆ, ಕಾನೂನು ಪ್ರಕಾರನೇ ಎಲ್ಲ ನಡೀತಾ ಇದೆ. ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ. ಮುಖ್ಯಮಂತ್ರಿಗಳು ಹೇಳಿದ್ರು ಇನ್ನೂ ಅಧಿಕೃತವಾದ ಯಾವ ವರದಿಯೂ ಬಂದಿಲ್ಲ, ಮಾಧ್ಯಮದಲ್ಲಿ ಬರೋದನ್ನು ಹೆಂಗೆ ನಂಬೋದಕ್ಕಾಗತ್ತೆ. ಇನ್ನು ತೊಂಬತ್ತೆರಡು ಕೋಟಿ ರೂಪಾಯಿ ದುಡ್ಡು ಹಣಕಾಸು ಇಲಾಖೆಯ ಹುಜೂರ್ ಖಜಾನೆ ನಂಬರ್ ಟೂ ಇಂದ ಹೋಗಿತ್ತು. ಹಣಕಾಸು ಇಲಾಖೆಯಿಂದ ಹೋಗುವ ಪ್ರತಿ ದುಡ್ಡಿನ ಲೆಕ್ಕವೂ ನನ್ನ ಗಮನಕ್ಕೆ ಬರೋದಿಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಕೇಳಿಸ್ಕೊಳ್ಳಿ.
ನಿಮ್ಮ ವಿಚಾರದಲ್ಲಿ, ಲ್ಯಾಂಡ್ ವಿಚಾರದಲ್ಲಿ ಯಾವತ್ತೂ ಯಾವ ಆರೋಪಗಳು ಮಾಡಿರ್ಲಿಲ್ಲ.
ಎಲ್ಲ ಅದೆಲ್ಲ ಸುಮ್ ಸುಮ್ಮನೆ ಬೇಕು ಅಂತ ಮಾಡಿದ್ರೆ ಏನು ಮಾಡೋದು? ರಾಜಕೀಯವಾಗಿ, ರಾಜಕೀಯ ಕಾರಣಕ್ಕೋಸ್ಕರ ಮಾಡಿ ಏನು ಸಿಕ್ಲಿಲ್ವಲ್ಲ. ಸಿದ್ದರಾಮಯ್ಯ ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ನವನು ಎರಡನೇ ಸಾರಿ ಮುಖ್ಯಮಂತ್ರಿ ಆಗ್ಬಿಟ್ನಲ್ಲ, ಎಲ್ರಿಗೂ ಹೊಟ್ಟೆ ಉರಿ. ಆ ಕಾನ್ಸ್ಪಿರೇಸಿ ಮಾಡ್ತಾವ್ರೆ. ಇವಕ್ಕೆಲ್ಲ ಈ ಕಾನ್ಸ್ಪಿರೇಸಿಗೆಲ್ಲ ಎದುರ್ಕತೀನ ನಾನು? ಆ ಎದುರ್ಕತೀನ ನಾನು? ಅದು ಬಿಟ್ಬಿಟ್ಟು ಈಗ ನಂದೇ ಹಿಡ್ಕತೀರಲ್ಲ.
ಇಡಿ ದಾಳಿ ಏನು ಅವಶ್ಯಕತೆ ಇರಲಿಲ್ಲ. ಆಲೇ ನಮ್ಮ ಎಸ್ ಐ ಟಿ ಅವರೆಲ್ಲ ದಾಳಿಗಳನ್ನು ಮಾಡಿ ಬೇಕಾದಷ್ಟು ಹಣ ಎಲ್ಲ ರಿಕವರಿ ಮಾಡಿದ್ದಾರೆ. ಇ ಡಿ ಅವರು ಸಿ ಬಿ ಐನವ್ರಿಗೆ ಪ್ರಾವಿಷನ್ ಇದೆ, ಇಷ್ಟು ಕೋಟಿ ರೂಪಾಯಿ ಮೇಲೆ ಏನಾದರೂ ಅವ್ಯವಹಾರ ಆಗಿತ್ತು ಅಂತಂದರೆ ಬಂದು ನೋಡಲಿಕ್ಕೆ ಅವ ಅವಕಾಶಗಳಿದೆ. ಇ ಡಿಗೆ ಏನು ಅವಶ್ಯಕತೆ ಏನಿರಲಿಲ್ಲ, ಇ ಡಿಗೆ ಯಾರು ಕಂಪ್ಲೇಂಟು ಕೊಟ್ಟಿರಲಿಲ್ಲ. ಎನ್ ಆರ್ ರಮೇಶ್ ಮೇಲೆಲ್ಲ ತೊಗೊಳಕ್ಕೆಲ್ಲ ಅವಕಾಶ ಇಲ್ಲ, ಅದಕ್ಕೆಲ್ಲ ಸಿಸ್ಟಮ್ ಇದೆ. ಎನ್ ಆರ್ ರಮೇಶು ಇನ್ನೊಬ್ಬ ಅವ್ರ ಮೇಲೆಲ್ಲ ತೊಗೊಳಕ್ಕೆ ಕೂಡ ತೊಗೊಳಕ್ಕೆಲ್ಲ ಇ ಡಿ ಕಂಪ್ಲೇಂಟ್ ತೊಗೊಳಕ್ಕೆ ಅವಕಾಶ ಇಲ್ಲ. ಸರ್ಕಾರನೇ ಎಸ್ ಐ ಟಿ ಕಂಪ್ಲೇಂಟ್ ತೆಗೆದುಕೊಂಡಿದೆ.
ನಾವು ಅದಕ್ಕೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೋ, ಕಾನೂನು ಪ್ರಕಾರ ಇನ್ವೆಸ್ಟಿಗೇಷನ್ ನಡೀತಾ ಇತ್ತು. ಈ ಮಧ್ಯದಲ್ಲಿ ಇ ಡಿ ಅವ್ರು ಮಾಡಿದ್ದಾರೆ, ನೋಡೋಣ.
ಯಾವಾಗಲೂ ಇದನ್ನ ಎರಡು ರೀತಿಯಲ್ಲಿ ನಾವು ನೋಡಬೇಕಾಗ್ತದೆ. ಒಂದು, ಇ ಡಿ ರೇಡ್ ಆಗಿರ್ತಕ್ಕಂಥದ್ದು, ಅಲ್ಲಿ ಅವರು ಏನು ನಿಗಮ ಮಂಡಳಿಯಲ್ಲಿ ಕೆಲವು ಇದು ನಡೆದಿದೆ ಅಂತಕ್ಕಂಥದ್ದನ್ನು ಇದು ಮಾಡೋದು ಕಾನೂನು ರೀತಿಯಲ್ಲಿ ಮಾಡೋದು ಮಾಡಿಕೊಳ್ಳಿ, ಅದು ಕಾನೂನು ರೀತಿಯಲ್ಲಿ ಆದರೆ ಸರಿ. ಆದರೆ ಸೆಂಟ್ರಲ್ ಗೌರ್ಮೆಂಟಿಂದ ಅದೊಂದು ಅವರಿಗೆ ಚಟ ಇದೆ, ಚಾಳಿ ಇದೆ. ಏನು ಅಂತ ಹೇಳಿದರೆ ಯಾರಿಗಾರು ಈ ಸೆಂಟ್ರಲ್ ಗೌರ್ಮೆಂಟಿಂದ ಹೆದರ್ಸೋದು ಅದೆಲ್ಲ ಇದೆ. ಆದರೆ ಒಂದು ಇಂಥ ವಿಚಾರಗಳಲ್ಲಿ ಕಾನೂನು ಮೇಲ್ ಮೇಲಿರ್ಬೇಕು ಯಾವಾಗಲೂ ಕೂಡ. ಎಲ್ಲದಕ್ಕೂ ನಾವು ಕೂಡ ಬರೀ ಇಡಿನ ಬೈಯೋದು ಇಲ್ಲಾಂದ್ರೆ ಬೇರೆಯವ್ರನ್ನ ಬೈಯೋದು ಒಂದು ಭಾಗ ಆದರೆ ಕಾನೂನು ಇರಬೇಕು, ಕಾನೂನನ್ನ ದುರುಪಯೋಗ ಮಾಡ್ಕೊಳ್ಬಾರ್ದು, ಆದರೆ ಡಿಪಾರ್ಟ್ಮೆಂಟ್ಸ್ನ ಮತ್ತು ಇಲಾಖೆಗಳನ್ನು ಮಿಸ್ಯೂಸ್ ಮಾಡಬಾರ್ದು.
ಇ ಡಿ ಅವ್ರಿಗೆ ಅಧಿಕಾರ ಇದೆ, E D, C B I, I T ಅವ್ರಿಗೆ ಅಧಿಕಾರ ಇದೆ, ಮಾಡ್ತಾರೆ. ಅದೊಂದು ಗಂಭೀರ ಆರೋಪ ಆಗಿರೋದ್ರಿಂದ ಇ ಡಿ ಬಂದಿದೆ. ಅದು ಕೇವಲ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಅಥವಾ ಸರ್ಕಾರಕ್ಕೆ ಹೇಳೋದು ಬೇಕಾಗಿಲ್ಲ. ಭಾರತೀಯ ಜನತಾ ಪಾರ್ಟಿಯ ಸರ್ಕಾರವೂ ಸಹ ಅಧಿಕಾರದಲ್ಲಿದ್ದಾಗ ರಾಜಾಜಿನಗರದ ಪಂಜಾಬ್ ನ್ಯಾಷನಲ್ ಬ್ಯಾಂಕಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿನ ಫಿಕ್ಸೆಡ್ ಡಿಪಾಸಿಟ್ ಇಟ್ಟು ಅದರಲ್ಲಿ ಹದಿಮೂರು ಕೋಟಿನ ಸೇಲಂಗೆ ವರ್ಗಾವಣೆ ಮಾಡಿದರು. ಈಗಲೂ ಸಹ ಅದರ ಪೂರ್ಣ ವಿಚಾರಣೆ ಆಗಿಲ್ಲ. ಅದು ನ್ಯಾಯಾಲಯದಲ್ಲಿರೋದ್ರಿಂದ ಅದನ್ನು ಚರ್ಚೆ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಇಟ್ಕೊಂಡಿದ್ದಾರೆ ವಿನಃ ಸ್ವಲ್ಪ ಯೋಚನೆ ಮಾಡಿ ಭಾರತೀಯ ಜನತಾ ಪಾರ್ಟಿಯವರು ಮಾತಾಡಬೇಕಾಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.